ಆ ಕುರುಬ ಗೌಡನ ಸೊಕ್ಕ ಮುರಿತಕ ನನ್ನ ತಲೆ ಸರಿ ಉಳಿದಿಲ್ಲ. ಸೊಕ್ಕ ಮುರಿದ ಮುರಿತನ ಅವನು.
ಬಿಡ ಅದನ್ನೆಲ್ಲ ಬಿಡು, ನೀ ಒಂದಿಟ ಸಮಾಧಾನ ತೋ ಹೇಳ್ತನ.
ಸಮಾಧಾನ ತಗೊಳ್ಳೋದಿಲ್ಲ, ನನ್ನ ಸಮಾಧಾನ ಆಗೋದಿಲ್ಲ. ನನಗ ಆ ಕುರಿ ಮರಿ ಬೇಕ.
ಭಾಳ ಸಿಟ್ಟು ಚಲೋ ಅಲ್ ಮನ್ಷ್ಯಾಗ.
ತಗಿರ್ ಕೈ, ಕುಂದ್ರಿ ಸುಮ್ನ. ಮಾತಾಡಕ ಬಂದು ಬಾಳಾಟ ಬಾಳ ಕಿಮ್ಮತ್ ಕೊಟ್ಟು ಮಾತಾಡತನ ಅಂತಂದ್ರ ಬಾಳ ಮಾತಾಡಕತ್ರಲ್ಲ ನೀವು.
ಏ ನಿನಗೇನೇನ್ ಬ್ಯಾರೆದವ್ರು ಹೇಳತ್ತಿಲ್ಲ, ನಿನ್ ಗಂಡ ಹೇಳತ್ನ ಕೇಳ.
ಬ್ಯಾರೆದವ್ ಹೇಳಾತಿಲ್ಲ ಅಂತ ಹೇಳಾತಿಲ್ಲ ನಾನು. ನನಗಂಡ ಅದೀನಿ. ಆದ್ರ ನೀ ಸವಾಲ್ ಹಾಕ್ಬೇಕ ನನಗಿಂತ ಹೆಚ್ಚ. ಅದ್ ಗೊತ್ತೈತಿ ನಿನಗ?
ಏ ಅವ್ರು ಕೊಡುದಿಲ್ಲ ಅಂದ್ರೆ ಮಾಡೋದೇನ್, ಅದನ್ನ ಬಿಡ್ಬೇಕಲ್ಲ ಅಲ್ಲಿಗೆ.
ಬಿಡುದಿಲ್ಲ, ಬಿಡು ಮಗಳು ಅಲ್ಲನ. ಅದನ್ನ ಹೆಂಗ ತಗೋಬೇಕನ್ನೋದು ನನಗ್ ಗೊತ್ತೈತಿ. ತಗೊಂಡು ಸಾಧಿಸಿ ತೋರಿಸ್ತೇನೆ ನಿನಗೂ ಗೊತ್ತಾಕೈತಿ ನಾ ಏನಂತ.
ಈ ಹುಡ್ಕ್ಯಾಡ್ರೆ ನಮಗ್ ಬ್ಯಾರೆ ಕಡೆ ಸಿಗುದಿಲ್ಲ, ಅದ ಬೇಕಂದ್ರೆ ಹೆಂಗ್ ನಿಂದರೆ?
ನಾ ಬಿಡ್ತೀನಿ ಅದನ್ನ ತಲ್ಯಾಗಿಂದ, ಬ್ಯಾಡ ಇರುವತಕ್ ಬಿಡು ಅಂತಂದ್ ನಾನು ಸುಮ್ನಕ್ಕಿನಿ. ಆದ್ರ ಅಹಮ್ಮ ಗಮ್ಮಿಂಡಿ ಅಂತ ಬಾಳ್ ಬಾಳ ಮಾತಾಡಿದ್ಲ ಅವ ಕುರುಬಗೌಡ. ಅದಕ್ಕ ಅದ ಬೇಕತ್ತನ ಕೂತದನ, ಅದ ಬೇಕ ನನಗ.
ಏಪ ಅವ್ರ ದಿನ ಒಂದ್ ಊರ್ ತಿರುಗ್ತಾರೋ, ಅವ್ರ ಮಾತಾ ಹಂಗ ಇರ್ತಾವು.
ನಾ ಎಲ್ಲಾ ಕೇಳಿಬಿಟ್ಟೇನಿ, ಬ್ಯಾರೆ ಬ್ಯಾರೆ ಊರಿಗೆ ತಿರ್ಗಂಗಿಲ್ಲ, ಇದ ಊರಾಗನ 6 ತಿಂಗಳು ಬೆಲಿ ಹಾಕೊಂಡ್ ಇರ್ಬೇಕಂತ ಬಂದಾನು. ಅವ್ನ್ ಹೆಂಗ ಮಾಡಿ ಮಗ್ಲ ಮುರಿಬೇಕು, ಏನೇನ್ ಮಾಡ್ಬೇಕು ಅನ್ನೋದು ಎಲ್ಲದ ಕುತಂತ್ರ ನಡ್ಸೇನಿ, ಮಾಡೇ ಮಾಡ್ತಾನ. ನೀ ಏನಾರೇ ನನ್ನ ಕೆಲ್ಸಕ್ಕೆ ಅಡ್ಡ ಬಂದೆ ತಿಳ್ಕೊ, ನೀ ನನ್ನ ಗಂಡಿದ್ರು ಬಿಡುದಿಲ್ಲ, ನೀ ನನ್ನ ಗಂಡಿದ್ರು ಬಿಡುದಿಲ್ಲ, ನೀ ನನ್ನ ಗಂಡಿದ್ರು ಬಿಡುದಿಲ್ಲ.
I I I ಚಪ್.
ಈ ಕುರುಬ ಗೌಡನ ಸಿಟ್ಟ ನೋಡಿರ ಇವನ ಸೊಕ್ಕ ಮುರಿಬೇಕು ಅಂತ ಅನಸ್ತತಿ. ಆದ್ರ ಆ ಕುರಿ ಮರಿನ ಏನ್ ಬಿಟ್ಟು ಕೊಡಂಗಿಲ್ಲ ಅಂತನ್ಲ, ನಾ ಮ್ಯಾಲ ಒಂದ್ ಪ್ರೀತಿ ಬಂದಂಗ ಆತ. ಇವನಂತೂ ಬಿಡು ಮಾತಾ ಇಲ್ಲ,
ಟಗರ ಬಿಡು ಗೌಡ್ತಿ,
ಬಿಡುದಿಲ್ಲ,
ಟಗರ ಬಿಡು.
ಬಿಡುದಿಲ್ಲ ಕುರುಬಗೌಡ.
ಹೆಣ್ಣಿಗೆ ಅಹಂಕಾರ ಭಾಳ ಚಲೋ ಅಲ್ಲ, ಟಗರ ಬಿಡ್ರಿ.
ನನಗ ಅಹಂಕಾರ ಯಾವಾಗ ನೀ ಅಂದಿಲ್ಲ ಅವಾಗ ನಾ ಒಂದು ಪಣ ತೊಟ್ಟೇನಿ.
<laughs> ಕುರ್ಬನ್ ಜೋಡಿ ಕುಸ್ತಿ ಹಿಡ್ಯಾಕ ಹೋಗ್ಬೇಡ್ರಿ.
ಈ ಗೌಡ್ತಿ ಜೋಡಿ ನೀನು ನಿನ್ನ ದೌಲತ್ತು ತೋರ್ಸಕ್ ಹೋಗ್ಬೇಡ.
ಹಾ ಬಿಡ್ರಿ ಬಿಡ್ರಿ, ಗೊತ್ತೈತ್ ಬಿಡ್ರಿ.
ಏನ್ ಗೊತ್ತಾಯ್ತು ನಿನಗ? ಇನ್ನ ಏನು ಗೊತ್ತಿಲ್ಲ ನಿನಗ, ಇನ್ನೂ ಗೊತ್ತಾಕತಿ.
ನಿಮ್ಗೇನು ಹೇಳಿನ, ಕುರ್ಬನ್ ಜೋಡಿ ಕುಸ್ತಿ ಹಿಡಿಯೋದು ಸಮುದ್ರದಾಗ ಕಲ್ಲು ಕಟ್ಕೊಂಡು ನಡಬಾರ್ಕ ಹೋಗಿ ಬೀಳೋದು ಎರಡು ಒಂದಾಕೈತಿ, ಬಿಟ್ಟು ಬಿಡ್ರಿ.
<laughs> ಆ ಸಮುದ್ರ ನಾನು ಹಾಕ್ತೇನಿ, ನಿನಗ ಅವಾಗ ಗೊತ್ತಾಕತಿ. ಈ ಸಮುದ್ರ ಏನ್ ಅನ್ನೋದು ನಿನಗ್ ಗೊತ್ತಾಕತ್ತ ಅವಾಗ.
ಗೌಡ್ತಿ ಬಿಡು,
2000 ರೂಪಾಯಿ ಕುರಿ ಮರಿ ಅದ, ಹಾ ಅದನ್ನು ಬಿಡಂಗಿಲ್ಲ ಅಂತಂದ್ಲ ನೀ?
ಅದನ್ನ 20 ಲಕ್ಷಕ್ಕೆ ಬೇಡ್ರು ನಾ ಕೊಡಂಗಿಲ್ಲ.
20 ಲಕ್ಷ ಇದ ಮಾತಲ್ಲ
ಹಾಂ, ಅದ ಮಾತ ನಂದು. ಹ್ಞೂ,
ನೋಡುನು.
ನೀವೇನು ಮಾಡ್ಕೋತೀರಿ ಮಾಡ್ಕೋಬೋದು.
ಕುರುಬಗೌಡ
ಸಂತಿ ಕಟ್ಟಿಟ್ಟಾನ ಏನ್ ಮಾಡ್ಯಾನ ಅಂಬಾರ.
ಬರ್ರಿ.
ಅಯ್ ಬನ್ರಿ ತಮ್ಮ, ತಮ್ಮ ಎಲ್ಲಿ ಹೋಗ್ಯಾನ?
ಅಣ್ಣ ಮನಿಗೆ ಏನ್ರಿ?
ಹೌದು, ಇದ ಸಂತಿ ಕಟ್ ಅಂತ ಹೇಳಿದ್ನಪ್ಪ, ಸಂತಿ ಕಟ್ಟೇನ್ ಕಟ್ಟಿದಾನ.
ಹಾಂ, ಕಟ್ಯಾನ್ರಿ, ನಿಮ್ಗೆ ಕೊಡ್ತಾನೆ ರೀ.
ಹೌದು, ಏನೇನ್ ಹೇಳಿದೆ ಎಲ್ಲಾನು ಬರ್ದಾನಪ್ಪ.
ಹಾಂ, ಎಲ್ಲ ಹಾಕ್ಯಾನ ನೋಡ್ರಿ ಅದ್ರ.
ಚೀಲ್ ವಜ್ಜೆ ಇತ್ತದಿಪ್ಪ. ಇದು ಕಟ್ಟಾಕ ಒಂದ್ ಸುತ್ತುವರ ಕೊಡ್ಬೇಕಲ್ಲಪ್ಪ.
ಕೊಡೋಣ ಕೊಡೋಣ ರೀ.
ಎಲ್ಲಾನು ಹೇಳಿದ್ದೆಲ್ಲ ಪರ್ಫೆಕ್ಟ್ ಹಾಕಿದಾರಲ್ಲಪ್ಪ.
ಹಾಂ, ಎಲ್ಲ ಹಾಕ್ಯಾನ ರೀ, ಎಲ್ಲ ಹಾಕ್ಯಾನ ರೀ. ಇನ್ನೊಮ್ಮೆ ನೋಡಿರಿ.
ಮತ್ತಿಲ್ಲ ಅಂತಂದ್ರ ನಮ್ ಕುರುಬ ಅದನ್ ತಂದಿಲ್ಲ ಇದನ್ ತಂದಿಲ್ಲ ಅಂತ ಒದರ್ತಾನ.
ಏ ಇಲ್ಲ ಇಲ್ಲ, ಎಲ್ಲ ಹಾಕ್ಯಾನ ರೀ, ನೋಡಿರಿ ನಿಮ್ಮ.
ಹೌದಾ, ಅವ್ರ ಬಂದ್ ಕೆಲ್ಸ ಇದನ್ ಮಾಡ್ತಾರ ತಗೋಪ್ಪ. ಹಾ, ರೊಕ್ಕ ಅವ್ರ ಕೊಡ್ತಾರ ಹಂಗಂದ್ರ.
ಹಾಂ ರೀ, ಆಯ್ತು ರೀ.
ಅಕ್ಕ ಅಕ್ಕ, ಯಾಕೆ ಎಲ್ಲಿ ಇಟ್ಯಾಕ್ ಸಿಟ್ಲೆ ಹೊಂಟಿದೀನಿ?
ರಾಮ್ಯಾ, ನನ್ ತಲಿ ಬಾಳ್ ಕೆಟ್ಟೈತಿ ಇವತ್ತ.
ಯಾಕವ್ವ ಇಟ್ಟ ಟೆನ್ಷನ್ ಮಾಡ್ಕೊಂಡ್ಯಾ?
ಆ ಕುರುಬದನ್ಲ ಅವ್ ಸಿಕ್ಕಿದ್ದಲ್ಲಿ
ಯಾಕ ಏನಂದ್ರು?
ನಾವೇನಂತಾನ, ನಾನ ಅಡ್ಡಗಟ್ಟಿನ ಅವನ. ನಾ ಏನಂತ ತೋರ್ಸ್ತೇನೆ ನಿನಗಂತ ಹೇಳಿ ಬಂದದ ಅವಂಗ. ಆದ್ರ ನಾ ತೋರ್ಸಾಕ ಬೇಕ, ನಾ ಏನ ಅಂತ ನನ್ನ ಸಿಟ್ಟು ಏನ ಅಂತ ನನಗೆ ತೋರ್ಸಾಕ ಬೇಕ ಅವಂಗ.
ಇರ್ಲಿ ಬಿಡವ್ವ, ಬಾ ಟೆನ್ಷನ್ ಮಾಡ್ಕೋಬೇಡ.
ಇಲ್ಲ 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 ಇಲ್ಲ, ಸೊಟ್ಟ 2000 ರೂಪಾಯಿ ಕುರಿ ಸಲುವಾಗೆ, ಕುರಿ ಮರಿ ಸಲುವಾಗೆ ಈ ನಮ್ನಿ ನನ್ನ ಮಾತಾಡ್ದ. ಸೊಕ್ಕ ಅಹಂಕಾರ ಅಂತಾನ, ಎಷ್ಟ್ ಇರ್ಬೇಕ ಅವಂದ. ಅವನ್ ಹತ್ರ ಅಷ್ಟ ಐತ್ ನನಗ, ಅವ್ನ್ ಬಿಡುದ ಇಲ್ಲ. ಬಾರಾಮು.
ಏ ನಿಮ್ಮ ಅಣ್ಣ ದೊಡ್ಡ ದೊಡ್ಡ ಮಾತಾಡ್ಯಾನ, ನನ್ನ ತಲೆ ಔಟ್ ಆಯ್ತು ಇವತ್ತು.
ಏ ಮಾಮ, ನಮ್ಮ ಅಣ್ಣ ಹಂಗ ಅವ ತಲೆ ಕೆಡಿಸೋಬೇಡ. ಬೆಂಗ್ಳೂರಾಗ ಹೆಂಗ್ ಬಿಡ್ತಿದ್ದಿಲ್ಲ ಸಿಪ್ಪ ಸಿಪ್ಪ ಅಷ್ಟ ಹೊಡಿನು.
ಏ ನಂಗೆ ಅದೆಲ್ಲ ಗೊತ್ತಿಲ್ಲ, ಸಿಪ್ಪ ಸಿಪ್ಪು ಪಪ್ಪ ಪಪ್ಪ ನಾನು ಈ ಸೀದಾ ಹೊಡ್ತಾ ಹೊಡೆದ್ರಂದ್ರ ಸೀದಾ ನಿಕ್ಕಿ ಎರಡು ಕ್ವಾಟ್ರ್.
ಏ ಬೆಟ್ರ ಸಮಾಧಾನನ. ಏ ಬಾ ಇಲ್ಲಿ ತಮ್ಮ. ತಮ್ಮ 2 DSP block ತಗೋ, 1 ಲೀಟ್ರ್ ವಾಟರ್ ತಗೋ, 2 ಪ್ಲಾಸ್ಟಿಕ್ ಗ್ಲಾಸ್ ತಗೋ ಮಮ್ಮ, 2 ಪ್ಲೇಯರ್ಸ್. ಆಮೇಲೆ ಪ್ಲೇಯರ್ಸ್ ತಂದು ಕೊಡು. ಈಗ ಮೊದಲು ಇವ್ನು ತಗೋ ಆರ್ಡ್ರ್. ಸ್ನ್ಯಾಕ್ಸ್ ಈಗ ಸಿಂಗ ಹಿಡ್ಕೊಂಬಂದು ಇನ್ನೊಂದು ಸಿಂಗ ಕೊಡು.
ತಲೆ ಭಾಳ ಔಟ್ ಆಯ್ತು ನಿಮ್ಮ ಅಣ್ಣನ ಸಲ. ನಾನು
ನೀನು ಅವನ ನಿನಗೆ ಆಮೇಲೆ ಹೇಳ್ತೀನಿ. ಈಗ ಹಿಡ್ಕೋ. ಹಾಂ, 2 ಪ್ಲೇಯರ್ಸ್ ಮಮ್ಮ. 60 ಹತ್ತದ.
ನೀನು ನೀರು ಹಾಕ ಮೊದಲು ನಾನು ಹಾಕೊಂತೀನಿ.
ಹ್ಞೂ ತಮ್ಮ ಮಮ್ಮ 60.
ತಲೆ ಔಟ್ ಆಯ್ತು ಮಾಮ, ನೀನು ಹಾಕೊನಿ, ನಾ ಹಾಕೊಂತೀನಿ.
ಇಲ್ಲ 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 ಹಾಕ್ತೀನಿ.
ನನ್ನ ಮಾತು ಕೇಳ ಪೂರ ಹೆತ್ತಿ ಬಿಡ್ತೀನ.
ಒಟ್ಟ ತಲೆ ಕೆಡಿಸಬೇಡ, ನೀರು ಹಾಕನು.
ನೀರು ಹಾಕ. ಸ್ನ್ಯಾಕ್ಸಿಗೆ ಸಿಗರೇಟ್ ಗಿರೇಟ್ ಹೇಳೋದಿಲ್ಲ.
ಹಾಂ ತಮ್ಮ ನೋಡ ಭಾಳ ಚಂದ ಓಡಾಡ್ತಾನ ನೋಡು.
ಎಡೆ ಎಡೆ ಅಲ್ಲಿ ಎಡ. ಆಮೇಲೆ ಹೋಗೋಣ.
ಏ ಏನು ಬೇಡಪ್ಪಿ, ಮತ್ತೆ ಬೇಕಾದ್ರೆ ಹೇಳ್ತಾನ.
ಅಲ್ಲ ಇದು ಹಚ್ಚಕ್ ಕೊಟ್ಟಿಲ್ಲಲ್ಲ,
ಮಮ್ಮ ನಿನಗೊಂದು ಮಾತು ಹೇಳ್ತಾನ ನೋಡ್, ನಮ್ಮ ಅಣ್ಣ ಎಷ್ಟು ಚಲೋ ಅದನಲ್ಲ ಅಷ್ಟು ಕೆಟ್ಟದನ. ಅಲ್ಲೋ ಅವನು ಮುಂದೆ ಹೇಳ್ತಿ, ಅವನು ಅದನ್ನ ಮಾಡ್ಯಾನ ಇದನ್ನ ಮಾಡ್ಯಾನ ಬೆಂಗಳೂರಾಗ, ನಾವು ಮಾಡಿದ್ದಲ್ಲಿ ಹೇಳಂತೆ ಕರ್ಕೊಂಬಂದಿಲ್ಲ ನಿನ್ನ.
ಮತ್ತೆ ಎದಕ್ಕೆ ಕರ್ಕೊಂಬಂದೇವ್ ನೀ?
ನಾನು ನಿನ್ನ ಎದಕ್ಕೆ ಕರ್ಕೊಂಬಂದನು ನೋಡಕ್ಯಪ್ಪ, ನಮ್ಮ ಗೋಕಾಕ್ ಹೆಂಗೈತಿ, ನಮ್ಮ ಉತ್ತರ ಕರ್ನಾಟಕ ಹೆಂಗೈತಿ, ಬೆಂಗಳೂರು ಜೀವನ ಸಾಕಂತೆ ಕರ್ಕೊಂಬಂದ ಇಲ್ಲಿ.
ಹಂಗ
ಅದನ್ನ ಬಿಡ್ತಿ ಅವನು ನೋಡ, ಆ ಹುಡುಗಿನ ಇಟ್ಕೊಂಡಾನ, ಈ ಹುಡುಗಿನ ಇಟ್ಕೊಂಡಾನ.
ಅಲ್ಲೋ, ನಾ ಎಲ್ಲೇ ಈ ಊರಂದು ಹುಡುಗಿ ಸೆಟ್ ಮಾಡಿಕೊಡ್ಬಾ ಅನ್ನೋ ಈ ಲೆಕ್ಕಕ್ಕೆ ನಾ ಬಂದಿದ್ನ.
ಏ ಅವನವನು ಈ ಊರ
ನಿಮ್ಮಣ್ಣ ಬೈತಾನ. ಶಿವಾರ್ಪಣ ಮಸ್ತು. ಜೈ ಸಿದ್ಲಿಂಗ.
ಇವನವನು ಪದ್ಧತಿ ಬಾಳೆ ನಿಂದು ಕುಡಿಯುವಾಗ. ಆದ್ರೂ ಮಾಮ ಆಕಿ ಕಾಲೇಜ್ದಾಗ ಏನು ಹುಡುಗಿದ್ದವ ಆಕಿ, ಈಗೇನು ಜಾಬ್ ಮಾಡತ್ತ ಕರೆ ಅಂತ ಹುಡುಗಿ ಸಿಗೋಲ್ಲ ಮಾಮ.
ಏ ಹುಸುಳೆ ಮಗನ, ಮತ್ತೆ ಅದಕ್ಕೆ ನಿಮ್ಮ ಅಣ್ಣಾಗ ಹೇಳಕ್ ಕುಂತೀನಿ ಅಂದ್ರ ಬ್ಯಾಡ ಅಂತಿದಿ ಏನು?
ಕಲಿತಾನ ಕೊಡ್ಲಿ ಹಂಗೈತಿ ನೋಡಿದಿಲ್ಲ.
ಹೌದಿಪ್ಪ, ಕೊಡ್ಲು ಅದು ಯಾಕೆ ಇಟ್ಕೊಂಡ್ ಕುಂದಿರ್ತಾನಲಿ ನಿಮ್ಮ ಅಣ್ಣ ಅದನ್ನ?
ಇವೇನು ಕುರಿ ಮರಿ ಬಿಟ್ಟಿರ್ತಾರಲ್ಲ, ಈ ತಪ್ಪಲದ ಇರ್ತೈತಿಲ್ಲ ಸೈಡ, ಅದ್ರಲ್ಲಿ ಕಟ್ ಮಾಡಿ ಮಾಡಿ ಹಾಕ್ತಾರ.
ಹಾ ಆ ಮನಿ ಮತ್ತೆ ಮನ್ಯಾಗ ಅಲ್ಲಿ ಎಲ್ಲರ ಕಡ್ಯಾಕ ಹೋದಲ್ಲಿ ತೊಗೊಂಡ್ ಹೋಗ್ಬೇಕಾದ್ರೆ ಮನ್ಯಾಗ ಇಟ್ಕೊಂಡ್ ಕುಂತಾನಲ್ಲ ಎದುರಿಗೆ.
ಏ ಅವು ಮಕ್ಕೋಬೇಕಾರೋ ಅದನ್ನ ಹಿಡ್ಕೊಂಡು ಮಕ್ಕೋತಾನ.
ಅಂಜಿಕ್ ಬಂದ ಸತ್ತು ಹೋಗಿದ್ದೆ ಅಲ್ಲಿ, ಬರೀ ಕೊಡ್ಲಿ ನೋಡಿ ಅಂಜಿದ್ದೇನ ಗೊತ್ತೈತಿ.
ಹಂಗ ಮಾಮ ಅವ ನಮ್ಮ ಅಣ್ಣ.
ಏ ಅದ್ರಲ್ಲಿ ಬಿಡಪ್ಪ ನಿಮ್ಮಣ್ಣ. ಸರಿ, ಇನ್ನೊಂದು ಸಿಪ್ಪೆತ್.
ಎತ್ತ ಆದ್ರೂ ಮಾಮ ಒಂದು ಮಾತು ಹೇಳ್ತನು, ನಮ್ಮ ಅಣ್ಣ ಕಷ್ಟಪಟ್ಟು ಸಾಲಿ ಕಲಿಸಿದ ನೌಕರಿ ಮಾಡತ್ತನ ಕರೆ, ನಾ ಚಲೋ ಒಂದು ಭಾಳ ಇದನ್ನ ನಮ್ಮ ಅಣ್ಣ ನನ್ನ ಮೇಲೆ ಪ್ರೀತಿ ಇಟ್ಟಾನ. ಅವನು ನಾವು ನೋಡ್ರಿ ಸಿಗರೇಟ ಸೆರೆ ನನ್ನಂಥ ಕೆಟ್ಟ ಸುಳಿ ಮಗನ ಯಾರಿಲ್ಲ. ನಮ್ಮ ಅಣ್ಣಾಗ ಇದೆಲ್ಲ ಗೊತ್ತಾತಂದ್ರೆ ನನ್ನ ಮೇಲೆ ಇಟ್ಟರು ಆತ್ಮವಿಶ್ವಾಸ ಕಳ್ಕೊಂಡ್ಬಿಡ್ತಾನ ನಮ್ಮಮ್ಮ.
ಏನ್ ಹೇಳ್ಬೇಕು ಇದಕ್ಕೆ ನಾ? ತಿಳ್ಕೊಬೇಕು, ನೀ ತಿಳ್ಕೊಬೇಕು. ಆ ಹುಡುಗಿನ ನೋಡಿದೆ ಈ ಹುಡುಗಿನ ನೋಡಿದೆ ಅಂತ ಎದಕ್ ಮಾಡ್ತೀನಿ? ನಿಮ್ಮ ಅಣ್ಣ ತೋರ್ಸಿದ್ ಮದ್ವೆ ಆಗಲ್ಲ.
ಅಂದ್ರೂ ಆಗ್ಬೋದು ಮಾಮ, ಸಾಕು ಇನ್ನು ಈ ಸವಾಸನ ಬ ಸಾಕು ಅನ್ಸತೈತಿ ನನಗೆ.
ಬಿಟ್ಟು ಬಿಡು, ನಿಮ್ಮ ಅಣ್ಣ ತೋರ್ಸಿದ್ ಮದ್ವೆ ಆಗಿ ಆರಾಮಿರೋ ಜೀವನದಾಗ ಏನಾಗದೈತಿ?
ಇಲ್ಲ ಮಾಮ, ನಮ್ಮ ಅಣ್ಣ ಎಂಥ ಆದರ್ಶ ಮನುಷ್ಯ ಅಂದ್ರ ಅವ. ಛೇ, ಅಂತ ಅಣ್ಣಗ
ನೋಡಿದ್ರೆ ಗೊತ್ತಾಗತ್ತೋ, ನೋಡಿದ್ರೆ ಗೊತ್ತಾಗತ್ತ.
ನಾ ಮೋಸ ಮಾಡತ್ತನಲ್ಲ ಅಂತೇಳಿ. ಬೇಡ ಮಾಮ, ಇದನ್ನ ಲಾಸ್ಟ್ ಮಾಡ್ನು. ಅವ್ನು ಹಗರ್ಕ ಕುಡಿ ಅವು ನೋಡು.
ಏ ನಿಮ್ಮ ಅಣ್ಣಂದ ಏನ್ ಹೇಳ್ತಲೆ?
ಏನು ಇದ್ದೋಟ ನಿಶೆ ಆತ?
ಆಟೋದಾವ ಯಾವ ಅಂಜಿಕಿಲ್ಲೇ ನಿಮ್ಮ ಅಣ್ಣ ಇದ್ರೆ ನಿನಗಿದ್ದ ನನಗೇನ?
ಏ
ನೀ ಯಾಕೆ ಕರ್ಕೊಂಬಂದಿ ಇಲ್ಲಿಗೆ? ನಿಮ್ಮ ಹುಡುಗಿನ ಫಿಕ್ಸ್ ಮಾಡಕಲ್ಲ. ಒಂದು ನೀ ಮದ್ವೆ ಆಗಿಲ್ಲ, ನಾ ಮದ್ವೆ ಆಗ್ತೀನಿ ಆಕಿನ. ಹೆಂಗ?
ನೀನು ಅವನು ಹೊಸ್ಕೊಳ್ಳಿ ಮಗನ, ಎಲ್ಲಾರ ಬಗ್ಗೆ ಮಾತಾಡ್, ನಮ್ಮ ಅಣ್ಣನ ಬಗ್ಗೆ ಮಾತಾಡ್ದಿ ಬೋರ್ಡ್ ತೊಗೊಂಡ್ಬರ್ತಿ ಮಗನ ನೀನು.
ಲೇ ನಾಲಾಯಕ, ಒಂದು ನಿಮ್ಮ ಅಣ್ಣನ ಮಾತಾರ ಕೇಳ, ಇಲ್ಲ ನನ್ನ ಮಾತಾರ ಕೇಳ. ನಿಮ್ಮ ಅಣ್ಣ ತೋರ್ಸಿದ ಮದುವೆ ಆಗ, ಇಲ್ಲ ಆ ಹುಡುಗಿನ ಲವ್ ಮಾಡ್ತಲ್ಲ ಆ ಹುಡುಗಿನಾರ ಮದುವೆ ಆಗ. ಯಾವ್ದು ಮದುವೆ ಆಗ್ತಿದೆ?
ಮಾಮ, ಅದನ್ನ ಏನ ನಮ್ಮ ಅಣ್ಣ ತೋರ್ಸಿದ ಮದುವೆ ಅವನು.
ಹಾ ಮತ್ತೆ ಅಂದ್ರ ಆ ಹುಡುಗಿನ ಬಿಡು, ರೂಮ್ನಾಗ ಇದ್ದ ಹುಡುಗಿನ ಬಿಡುಸು ಮೊದಲು.
ಮಾಮ, ಹೆಂಗ್ ಬಿಡೋದು ಅಂತಕಿನ?
ಹೆಂಗ್ ಬಿಡೋದಂದ್ರ ನೀ ಇಲ್ಲಂದ್ರೆ ನಿಮ್ಮ ಅಣ್ಣನ ಬಿಡು.
ಅವನು ಕಡ್ದೋಗಿತ್ತಾನ ನಮ್ಮ ಅಣ್ಣ.
ಕಡ್ದೋಗಿತಾನ. ನೀರಕ್ಕಲೇ ನೀರಕ್ಕೆ ಮೊದಲು ಹಂಗ ಕುಡ್ದಿದ್ದಿ. ನಾವ್ ಏನ್ ಕಚ್ಚಲೆ ಕಚ್ಚ ಮನುಷ್ಯರು ನಾವು. ಹೆಂಗ್ ಕುಡಿತೀವಿ ನೋಡಿದಿಲ್ಲ. ಗಂಡಸ್ಬೇಕು ಗಂಡಸ್.
ಆ ಗೌಡತಿ ಅಲ್ಲೆಲ್ಲ ಎಷ್ಟು ಅಂಕ ರೂಪಾಯಿ ಹಾಕಿದ. ನಾನು ಅಂಜ ಮಗ ಅಲ್ಲೇ. ನಾನು ಅನ್ಸಕ್ ಬರತ್ತಾಳ. 100 ಊರ್ ನೀರು ಕುಡ್ದ ಮಗನ, 100 ಊರ್ ನೀರು. ಏ ಕೆಂಪಿ, ಕೆಂಪಿ,
ವಾ, ನಾವಲ್ಲೇ ಏನಿದ?
ಚಿಕ್ಕನ್ನ.
ಆ ಚಿಕನ್ ಅಂತ ನಂಗೆ ಗೊತ್ತೈತಿ, ಇದೇನ?
ಯಾವ್ದ?
ಇದ ನೀವು ಬಂದಿರೋದ?
ನಾಯನ
ಏನ್ ಹೇಳಿರಿ ನಂಗ? ಇಷ್ಟ ಅಂದ್ರೆ ಇಷ್ಟ ಕುಡ್ದು ಬರ್ತಾನ ಅಂತ ಹೇಳಿದ್ರಿಲ್ಲ? ಅಯ್ಯಯ್ಯಯ್ಯ,
ನಾನ್ ಅನ್ಸಾಕ ಬರತಳಕ್ಕೆ
ಯಾರಕ್ಕಿ?
ಆಕೆಲ್ಲ ಗೌಡ್ತಿ
ಛೇ, ಅದಕ್ಕೆ ಕುಡ್ದು ಬಂದ್ರ ಟೆನ್ಷನ್ ಮಾಡ್ಕೊಂಡ. ಆಗೋತ್ ಬರ್ರಿ, ಒಳಗ್ ಬರ್ರಿ, ಕುಂಡ್ರ ಬರ್ರಿ.
ಕೊಂಡ್ರ.
ಒಂದ್ ಅರ್ಧ ತಾಸು ಮಕ್ಕೋ ಬರ್ರಿಲ್ಲ ನೀವು. ಒಂದ್ ಚಾ ಕಾಸ್ ಕೊಡ್ತೀನಿ, ಚಾರ ಕುಡಿ ಬರ್ರಿ. ಎಲ್ ಹೊಂಟ್ರಿ?
ಆಕಿ ಗಂಡ ನೋಡಿದಲ್ಲ ಗಪ್ಪ ಅದ. ನಾವು ಅಕ್ಕಿದು ಭಾಳ ಆಗಿತ್ತು.
ಗಂಡ ಆಗೋತ್ ಬರ್ರಿ.
ನಾನ ಮಧ್ಯದಾಗ ಟಕರ ಹಿಡ್ಕೊಂಡು ಹೊಂಟೀನಿ.
ಹ್ಮ್
ಏಯ್ ಕುರುಬಗೌಡ ನೆಲ್ಲ, ನಾ ಸಮುದ್ರದಾನೆ, ನಾ ಆದದಾನೆ, ನಾ ಈದದಾನೆ.
ಹ್ಮ್ ಹ್ಮ್ ಹ್ಮ್
ನಂದು 8 ಎಕರೆ ಹೊಲ ಆಯ್ತು, 8 ಎಕರೆ ಹೊಲ ಆಯ್ತು. ಹೊಲ ಮನಿ ಈಕೆ ನಮಗ್ ಕೊಡಕಿದಾಳು.
ನಮ್ಗೆ ಕೊಡ್ತಾಳ್ರಿ ಯಾಕೆ?
ಮತ್ತ ಈಕಿ ಹೊಲ ತಗೊಂಡ್ ನಾ ಏನ್ ಮಾಡ್ಲಿ?
ಹೌದು, ನಾವೇನ್ ಮಾಡ್ಬೇಕು ಬಿಡ್, ನೀವ್ ಯಾಕೆ ಇಷ್ಟು ತ್ರಾಸ ತಗೋತೀರಂತ ಸಮಾಧಾನ.
ಈಕಿ ಹೊಲ ತಗೊಂಡ್ ನಾ ಏನ್ ಮಾಡ್ಲಿ? ಈಕಿ ಹೊಲ ಮನಿ ಅಕ್ಕಿ ಪುರ್ತಕ.
ಹೌದು ಬಿಡ್ರಿ.
ಕುರುಬನ ಕೊಡ್ಲಿ ನೋಡಿಲ್ಲ. ನಿನಗ ಹರಿವತ್ತದ ಡೈಲಾಗ್ ಹೇಳಿ ಗೊತ್ತಿಲ್ಲ. ಸೈನ್ಯದ ಸಾಗರವೇ ತಂದಿಟ್ಟರು ಚಂಡ ಮಾರುತನಂತೆ ನುಗ್ಗಿ ಬಂದ ಬಂದರ ರುಂಡವನ್ನು ತೆಗೆದು ಬಿಡ್ತನು. ಕುಲಕರ್ಣ್ಯಾರ ನೀ ಚೀಟು ಮಾಡ್ಕೊಬಿಡವ.
ಆಗತ್ ಬರ್ತೇನೆ. ಇಲ್ಲ ಇಲ್ಲ, ಸಿಟ್ ಏನಿಲ್ಲ.
ಹಾ,
ಈಗ ಬರ್ರಿ ನೀವು, ಆಮೇಲೆ ಮಾತಾಡ್ನು. ಒಳಗ್ ಬರ್ರಿ, ಒಂದ್ ಅರ್ಧ ತಾಸು ಮಕ್ಕೋ ಬರ್ರಿ, ಹೇಳ್ತೇನೆ ನಿಮ್ಗೆ. ಒಂದ್ ಕಪ್ ಕರಿ ಚಾ ಕಾಸ್ ಕೊಡ್ತಾನೆ ಬರ್ರಿ, ಹೇಳ್ತೇನೆ ನಿಮ್ಗೆ.
ಏ ಇನ್ನ ಡೈಲಾಗ್ ಉಳ್ದೈತಿ. ಕುಲಕರ್ಣ್ಯಾರ ನೆನಪು ಬರತೈತಿ. ಕುಲಕರ್ಣ್ಯಾರ ಏನಿಲ್ಲ.
ರೀ
ಹಾ, ನಿಮ್ಮಂಗ ಅಂಜಿ ಅಡಿಗೆ ಮನೆ ಸೇರಾಕ ತುಪ್ಪ ಸಕ್ರಿ ತಿಂದ, ತುಪ್ಪ ಸಕ್ರಿ ತಿಂದ ಬೆಚ್ಚಗ ಮಲ್ಗೋ ಜಾತಿ ಅಲ್ರಿ ನಮ್ಮದು. ಕುರಿ ಹಾಲು ಕೊಡದ ಕಾಡಡಿಗೆ ತಿರುಗಿ ಹೊತ್ತ ಬಂದ ಕತ್ತು ಹೋದ್ರೂ ಚಿಂತಿಲ್ಲ, ಕನ್ನಡ ನಾಡಿನ ಕೈ ಬಿಡಂಗಿಲ್ಲ.
ಚಂದ ಮಾತಾಡತ್ತಿ ಕುಡ್ದಾಗ ನನಗ್ ಗೊತ್ತೈತಿ. ಬರ್ರಿ ಸಾಕ.
ನೀ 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 ಸಿಟ್ಟು ಮಾಡ್ಬೇಡ ಮತ್ತ.
ಸಿಟ್ ಏನಿಲ್ಲ, ಒಳಗ್ ಬರ್ರಿ ನಾತೇನ್ ನಿಮ್ಗ. ಬರ್ರಿ, ದಾಟ್ ಬರ್ರಿ, ತಗೊಳ್. ಹಗರ್ರಿ ಹಗರ ತಂಬು ಇರತ್ತೆ, ಹಗರ್ ಬರ್ರಿ. ಚಾಪೆ ಹಾಸ್ನ ಒಂದ್ ತಾಸ್ ಮಕ್ಕೊಂಬಿಡ್ರಿ ನೀವು.
ಏ ಏನ್ ಮಕ್ಕಂತ ಏ ಬಿಡಿ, ಕಂಡಾಪಿಡಿ ರೊಕ್ಕ ಕೊಟ್ಟು ಕೊಡದ್ರಿ, ಅದ್ರ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾನೆ.
ಮತ್ ಏನ್ ಮಾಡಾರ ಈಗ? ಅಯ್ಯೋ, ನನ್ ಶಿವನ ಪ್ರಾಕ್ಟೀಸ್ ಮಾಡ್ತಾರ.
ಹಾ, ಅವ್ವ ಕಂಪೆ ನಿನ್ನ ಇಲ್ಲ ಕೊಟ್ಟ ಅಡಿಗೆ.
ಹ್ಮ್
ಅದ ನಾನ ಒಂದ್ ಸ್ವಲ್ಪ ಬಾಯ್.
ಒಂದು ಸ್ವಲ್ಪ ಒಂದು ಕುದಿ ಕುದಿಸ್ತಿಲ್ಲ ಚಿಕನ್, ಒಂದು ಮೂರು ಹೋಳ ಆಯ್ತು. ಹಾಂ, ಹ್ಞೂ, ಚಪ್ಪಂದಿರ್ಬೇಕು ಮತ್ತದ. ಹಾಂ, ಲಗುಡ್ ಮಾಡ ಹಸು ಒಳಗಿತ್ತು.
ಆಯ್ತು ತೋರಿ.
ಹೆಂಗೆ ಮಾಡಿದ್ರೆ ನೋಡಿದ್ರೆ ಹೇಗೆ?
ಬಿಡ್ರಿ ಅದನ್ನ. ಅದ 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 ಮಾತಾಡ್ರಿ ನಾವು.
ಕೆಂಪಿ ಇಲ್ಲೇ ಹೊಳ್ಕೊಂಡಿರ್ತಾನ.
ಹ್ಮ್. ಹಾ, ಅಲ್ಲೇ ಹೊಳ್ಕೊರ ಒಂದಿಟ್ಟ ಒಂದ್ 10 ನಿಮಿಷ ಹೊಳ್ಕೊರ ಹೇಳ್ತೇನೆ.